ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಹೊಸ ಸವಾಲು. ಭಾಗ್ಯ ಹೊಸ ಸವಾಲನ್ನು ಸ್ವೀಕರಿಸೋಕೆ ರೆಡಿ ಆಗಿದ್ದಾರೆ. ಸ್ವೀಕರಿಸಿದ್ದೇ ತಡ ನಿಜವಾಗ್ಲೂ ಇಲ್ಲಿ ಮೀನಾಕ್ಷಿ ಕನಿಕಾಗೆ ಸೋಲಾಗ್ತದೆ. ಇದರ ನಡುವೆ ತಾಂಡವ್ ಹೊಸ ಎಂಟ್ರಿಯನ್ನ ಇಟ್ಟಿದ್ದಾರೆ. ಭಾಗ್ಯ ಮುಂದೆ ಸವಾಲೆಸೆಯೋದಕ್ಕೆ ರೆಡಿ ಆಗಿದ್ದಾರೆ. ಹಾಗಿದ್ರೆ ಏನಾಯ್ತು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮನೆಯಲ್ಲಿ ಮದುವೆಯ ಸಂಭ್ರಮ ಸಡಗರ. ಇದೇ ಕಾರಣಕ್ಕೋಸ್ಕರ ಭಾಗ್ಯ ದುಡ್ಡನ್ನ ಹೊಂದಿಸ್ಬೇಕು ಅಂತ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಪೂಜಾ ಮತ್ತೆ ಕಿಶ್ವಿನ್ ಇಬ್ರು ಕೂಡ ತುಂಬಾನೇ ಖುಷಿಯಲ್ಲಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಖುಷಿಯಿಂದ ಮದುವೆ ಮಾಡೋಕೆ ಮುಂದಾಗಿದ್ದಾರೆ ಅಂತ. ಆದ್ರೆ ಅಲ್ಲಿ ಖುಷಿಯಿಂದ ಮದುವೆ ಮಾಡೋಕೆ ಮುಂದಾಗಿದ್ದಾರೆ ಕಿಶ್ವಿನ್ ಮನೆಯಲ್ಲಿ? ಖಂಡಿತ ಇಲ್ಲ. ಇಲ್ಲಿ ಮೀನಾಕ್ಷಿ ತನ್ನ ಅತ್ತಿಗೆ ಫೋಟೋ ಮುಂದೆ ನಿಂತಿದ್ದೆ. ಅದಕ್ಕೆ ಕಿಶ್ವಿನ್ ಮದುವೆ ಮಾಡಿಸ್ತೀನಿ ಅನ್ನೋ ಜವಾಬ್ದಾರಿಯನ್ನ ನಾನು ತಗೊಂಡಿದ್ದೀನಿ. ಅಣ್ಣಂಗೆ ಹೇಳ್ತೀನಿ, ಮುಂದೆ ನಿಂತು ಯಾವುದೇ ರೀತಿ ಭಾಗ್ಯ ಮನೆಗೆ ತೊಂದರೆ ಕೊಡದೆ ಈ ಒಂದು ಮದುವೆಯನ್ನ ಮಾಡಿ ಮುಗಿಸ್ಕೊಡ್ತೀನಿ ಅಂತ. ಬಟ್ ಏನ್ ಮಾಡುದು, ಖಂಡಿತವಾಗ್ಲೂ ಕೂಡ ನೀವೆದ್ದಿದ್ರು ಕೂಡ ಈ ಮದುವೆಗೆ ನೀವು ಒಪ್ಕೋತಾ ಇರ್ಲಿಲ್ಲ. ಆದ್ರೆ ನಾನು ಅಣ್ಣಂಗೆ ಸುಳ್ಳು ಭರವಸೆ ಕೊಟ್ಟಿದ್ದೀನಿ. ಯಾಕಂದ್ರೆ ಭಾಗ್ಯ ಮನೆಯವರು ಸರಿ ಇಲ್ಲ ಅಂಥವ್ರು ಯಾವುದೇ ಕಾರಣಕ್ಕೂ ನನ್ನ ಮನೆ ಬೀಗ್ರ ಆಗ್ಬಾರ್ದು. ಕಿಶ್ವನ್ನ ಮದುವೆ ಆಗ್ತಕ್ಕಂಥ ಹುಡುಗಿ ಖಂಡಿತವಾಗ್ಲೂ ನಮ್ಮ ಮನೆಗೆ ಬರಬಾರ್ದು. ಅವಳು ಬಂದ್ರೆ ಖಂಡಿತವಾಗ್ಲೂ ನನ್ನ ಮನೆ ಅಲ್ಲುಲ್ಲ ಕಲ್ಲುಲ್ಲ ಆಗ್ಬಿಡುತ್ತೆ. ಅದೇ ಕಾರಣಕ್ಕೆ ಭಾಗ್ಯ ತಂಗಿ ಪೂಜಾ ನಮ್ಮ ಮನೆಗೆ ಬರಬಾರ್ದು ಅಂತ ಹೇಳಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ಅವ್ರಿಗೆ ಖಂಡಿತವಾಗ್ಲೂ ಆ ತೊಂದರೆ ಕೊಟ್ಟು ಅವರೇ ಈ ಮದುವೆ ನಿಲ್ಲಿಸ್ಬೇಕು, ಆ ರೀತಿ ಮಾಡ್ತೀನಿ. ಅದಕ್ಕೆ ದಯವಿಟ್ಟು ನಿಮ್ಮ ಒಂದು ಆಶೀರ್ವಾದ ನನಗೆ ಬೇಕು ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕನಿಕಾ ಕೂಡ ಬರ್ತಾರೆ. ಕನಿಕಾ ಕೂಡ ಬಂದಿದೆ, ಅತ್ತೆ ಏನು ರೆಡಿ ಆಗಿ ಬಾ ಅಂತ ಹೇಳಿದ್ರಲ್ವ, ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಹೋಗ್ತಿದೀವಿ ಅಂತ. ಅಂತದ್ದಾಗೆ ಆದೇಶ್ವರ್ ಬರ್ತಾರೆ. ಏನು ಅತ್ತೆ ಸೊಸೆ ಇಬ್ರು ಕೂಡ ಮಾತಾಡ್ತಿದ್ರ, ಏನು ಎಲ್ಲಿಗೆ ರೆಡಿಯಾಗಿ ಹೋಗ್ತಿದ್ರ ಅಂದಾಗ ನಾವು ಯಾವುದೋ ಇಂಪಾರ್ಟೆಂಟ್ ಮುಖ್ಯವಾದ ಕೆಲಸಕ್ಕೆ ಹೋಗ್ತಿದ್ವಿ. ಅದೇ ಖಂಡಿತ ವಾಪಸ್ ಬರ್ತಿದ್ದಾಗೆ ಆ ಕೆಲಸ ಮುಗ್ದಿರತ್ತೆ, ನಿನಗೆ ಏನು ಅಂತ ಗೊತ್ತಾಗುತ್ತೆ, ನೀನು ಆರಾಮಾಗಿ ಆಫೀಸ್ಗೆ ಹೋಗಿ ಬಾ ಅಂತ ಹೇಳ್ತಾರೆ. ನಂತರ ಆದೇಶ್ವರ್ ಆಫೀಸ್ಗೆ ಹೋದ್ರೆ ಕನಿಕಾ ಮತ್ತೆ ಮೀನಾಕ್ಷಿ ಭಾಗ್ಯ ಮನೆಗೆ ಹೊರಟು ಬರ್ತಿದ್ದಾರೆ. ಆತ ಕಡೆ ಭಾಗ್ಯ ಮನೆಗೆ ಬರ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಏನಾಯ್ತು ಭಾಗ್ಯ, ಯಾಕೆ ದುಡ್ಡು ಹೊಂದಿಕೆ ಆಗಿಲ್ವಾ ಅಂತ ಕೇಳ್ತಿದ್ದಾರೆ. ಯಾಕಂದ್ರೆ ಭಾಗ್ಯ ತುಂಬಾನೇ ಸ್ಟ್ರೆಸ್ ಆಗಿರ್ತಾರೆ. ಹಾಗಾಗಿ ಇಲ್ಲಿ ಹಾಗೇನಿಲ್ಲ, ದುಡ್ಡು ಹೊಂದಿಕೆ ಆಯಿತು, ಚೆಕ್ ಕೊಟ್ಟಿದ್ದಾರೆ ಅಂತ ಹೇಳಿ ಚೆಕ್ಕನ್ನು ತೋರಿಸಿದಾಗ ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗುತ್ತೆ, ದುಡ್ಡು ಹೊಂದಿಕೆ ಆಯಿತು ಅಂತ. ತದನಂತರ ಆದರೂ ಕೂಡ ಯಾಕೆ ಭಾಗ್ಯ ಈ ರೀತಿ ಇದೆ, ಅಂಥದ್ದು ಏನಾಯಿತು ಅಂತ ಸುಂದ್ರಿ ಅವ್ರು ಕೇಳಿದಾಗ ಸ್ವಲ್ಪ ಆಯಾಸ ಆಗಿತ್ತು ಅಷ್ಟೇ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಿಜ, ಅವರು ಕೂಡ ಮನುಷ್ಯರಲ್ವಾ, ಆಯಾಸ ಹಾಗೆ ಆಗತ್ತೆ. ತದನಂತರ ಮಕ್ಕಳಂತೂ ಬಂದಿದ್ದೆ, ನಮಗೆ ಅದ್ರ ಹತ್ರ ಅದರ ಒಂದು ವಿಷಯಕ್ಕೆ ಸೊಲ್ಯೂಷನ್ ಇದೆ, ಖಂಡಿತ ನಮ್ಮಮ್ಮನ ಆಯಾಸ ಹೇಗೆ ಹೋಗಿಸ್ಬೇಕು ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಇಬ್ಬರು ಮಕ್ಕಳು ಕೂಡ ಜ್ಯೂಸ್ ತೊಗೊಂಡು ಬರ್ತಾರೆ. ನಮ್ಮಮ್ಮಂಗೆ ಜ್ಯೂಸ್ ಕುಡಿದ್ರೆ ಆರಾಮಾಗ್ತಾರೆ ಅಂತ, ತಗೊಳ್ಳಿ ಅಮ್ಮ ಜ್ಯೂಸ್ ಕುಡೀರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಮಕ್ಕಳು ಜ್ಯೂಸ್ ತಂದದ್ದು ನಿಜವಾಗ್ಲೂ ಭಾಗ್ಯಗೆ ಖುಷಿ ಆಗುತ್ತೆ. ನಮ್ಮಮ್ಮ ತುಂಬಾನೇ ಸ್ಟ್ರಾಂಗ್ ವುಮೆನ್ ಅಂತ ಹೇಳ್ತಿದ್ದಾರೆ. ನಂತರ ನಿಜ ಭಾಗ್ಯ ನಿಂಗೆ ಸುಸ್ತಾಗಿರುತ್ತೆ, ಯಾಕೆ ಹಂಚ್ಕೋತಾ ಇದೆಯಾ, ಜ್ಯೂಸ್ ಕುಡಿ ಅಂತ ಹೇಳ್ತಾರೆ. ಮಕ್ಕಳು ಕೊಟ್ಟಿದ್ದ ಜ್ಯೂಸನ್ನು ಕೂಡ ಭಾಗ್ಯ ಕುಡಿತಾರೆ. ನಂತರ ಇಲ್ಲಿ ಅಣ್ಣ ತಂಗಿ ಇಬ್ಬರು ಕೂಡ ಗಲಾಟೆ ಮಾಡೋಕೆ ಶುರು ಮಾಡ್ಕೋತಾರೆ. ಭಾಗ್ಯ ಅದನ್ನು ತಡೀತಾರೆ. ನಂತರ ಇಲ್ಲಿ ಪೂಜಾ, ನೀನು ಬೆಳಗ್ಗೆ ಆಗ್ತಿದ್ದಾಗೆ ಇಬ್ಬರು ಕೂಡ ಹೋಗಿ ಬ್ಯಾಂಕಲ್ಲಿ ಇದನ್ನು ಚೆಕ್ನ ಡ್ರಾ ಮಾ ದುಡ್ಡು ಮಾಡಿಕೊಂಡು ನಂತರ ಶಾಪಿಂಗ್ ಮಾಡಬೇಕಾಗತ್ತೆ. ನೀನು ಹತ್ರ ಬಂತಲ್ವ, ಬಟ್ಟೆ ಎಲ್ಲ ಹೊಸ ಬಟ್ಟೆ ತೊಗೊಳ್ಳೇಬೇಕಲ್ವ ಅಂತಿದ್ದಾಗೆ, ಅಮ್ಮ ನನಗಂತೂ ಸೂಪರಾಗಿರೋ ಬಟ್ಟೆ ತೊಗೊಡಮ್ಮ ಅಂತ ಹೇಳ್ತಿದ್ರೆ, ಅಮ್ಮ ಇವನ್ಗೊಂದು ಪ್ಯಾಂಟ್ ಶರ್ಟ್ ತೊಗೊಡು, ನನಗೆ ಲೆಹಂಗಾ ತೊಗೊಡ್ಲೇಬೇಕು ನೀನು ಅಂತ ಮಗಳು ಹೇಳ್ತಿದ್ದಾಳೆ. ಏನು ಹಾಗೆ ಹಿಂಗೆ ಅಂತ ಇಬ್ಬರು ಕೂಡ ಕೋಳಿ ಜಗಳ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡೇ ಬಿಡ್ತಾರೆ. ಅಷ್ಟರಲ್ಲಿ ಭಾಗ್ಯ, ಏನು ಜಗಳ ಮಾಡ್ತಿದ್ರ, ದಯವಿಟ್ಟು ಸುಮ್ಮನೆ ಇರ್ತೀರಾ ಅಂತ ತಡೀತಿದ್ದಾರೆ. ಈ ಕಡೆ ಪೂಜಾ ಅಂತೂ ಆಗಿಂದ ನಾನು ಕರಿತಾ ಇದ್ದೆ, ಆದರೂ ಕೂಡ ನೀವು ಯಾರಾದರೂ ಬಂದ್ರ ನನ್ನ ಹತ್ರಕ್ಕೆ, ಹೋ ಅಮ್ಮಂಗೋಸ್ಕರ ಜ್ಯೂಸ್ ರೆಡಿ ಮಾಡ್ಕೊಂಡು ಕೂತಿದ್ರ ಅಂತ ಹೇಳಿ ಮಕ್ಕಳನ್ನ ರೇಗಿಸ್ತಾರೆ ಪೂಜಾ ಕೂಡ. ನಂತರ ಇಲ್ಲಿ ಸುನಂದ್ ಅವರಂತೂ, ಹೌದು ಭಾಗ್ಯ, ಅಚ್ಚುಕಟ್ಟಾಗಿ ಎಲ್ಲ ಆಗ್ಬಿಟ್ರೆ ಸಾಕು, ಯಾವುದೇ ರೀತಿ ಕೊರತೆ ಇಲ್ಲದೆ ನೀನು ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವರಂತೂ ಖಂಡಿತ ಮಾಡೇ ಮಾಡ್ತಾಳೆ, ಖಂಡಿತ ಅವರು ಎಷ್ಟು ಸಿಂಪಲ್ ಆಗಿ ಆಗುತ್ತೋ ಅಷ್ಟು ಸಿಂಪಲ್ ಆಗಿ ಮದುವೆ ಮಾಡಿಕೊಡಿ ಅಂದಿದ್ದಾರೆ. ಖಂಡಿತ ಆದಷ್ಟು ಸಿಂಪಲ್ಲು ಅಂದಮೇಲೆ ಯಾವುದೇ ರೀತಿ ತೊಂದರೆ ಇರುವುದಿಲ್ಲ, ಅಚ್ಚುಕಟ್ಟಾಗಿ ಮದುವೆ ಮಾಡ್ಬೋದು ಅಂತ ಕುಸುಮ ಅವ್ರು ಕೂಡ ಹೇಳ್ತಾರೆ. ಪದೇ ಪದೇ ಯಾಕೆ ಆ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ಕೂಡ ಸುನಂದ್ ಅವ್ರಿಗೆ ಮಾತನಾಡ್ತಾರೆ. ಆತ ಕಡೆ ತಾಂಡವಂತೂ ತನ್ನ ಒಂದು ಬಿಸ್ನೆಸ್ಗೆ ರೆಡಿ ಆಗ್ತಿದ್ದಾರೆ. ಅಲ್ಲಿ ಇನ್ವೆಸ್ಟರ್ ಬರ್ತಾರೆ, ಅವ್ರ ಹತ್ರ ನಾನು ಹೇಗೆ ಕನ್ವಿನ್ಸ್ ಮಾಡಬೇಕು ಈ ಒಂದು ಬಜೆಟ್ಗೆ ಅಂತ ಹೇಳಿ ಎಲ್ಲ ರೀತಿ ತನ್ನ ಪ್ಲ್ಯಾನನ್ನು ಸಿದ್ಧ ಮಾಡಿಕೊಂಡಿದ್ದೆ. ಇಲ್ಲಿ ಇಡೀ ರಾತ್ರಿ ಪೂರ ಅದಕ್ಕೋಸ್ಕರ ಪ್ರಿಪ್ರೇಷನ್ಸ್ ಮಾಡ್ತಿದ್ದಾರೆ. ಇಲ್ಲಿ ಶ್ರೇಷ್ಠ ಮಲ್ಕೊಳ್ಳಿ ಮಲ್ಕೋ ತಾಂಡವ್ ಅಂತ ಹೇಳಿದ್ರು ಮಲ್ಕೋತಾ ಇಲ್ಲ. ಈ ಕಡೆ ಬೆಳಗ್ಗೆ ಆಗೇ ಬಿಡತ್ತೆ. ಈ ಕಡೆ ನಿಜವಾಗ್ಲೂ ತಾಂಡವ್ ಎಷ್ಟು ಮಟ್ಟಿಗೆ ಪ್ರಿಪೇರ್ ಆಗಿದ್ದಾರೆ ಅಂದರೆ ಇವತ್ತು ಖಂಡಿತವಾಗ್ಲೂ ನನಗೆ ಆ ಒಂದು ಪ್ರಾಜೆಕ್ಟ್ ಅಪ್ರೂವ್ ಆಗೇ ಆಗತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಖಂಡಿತವಾಗ್ಲೂ ಆ ಭಾಗ್ಯಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಉತ್ತರ ಕೊಡ್ತೀನಿ, ಅವಳಿಂದ ನನಗೆ ಕೆಲಸ ಸಿಕ್ತು ಅಂತ ಬೀಗ್ತಿದ್ಲಲ್ವ, ನೋಡ್ತಾರೆ ಬಿಸ್ನೆಸ್ಸಲ್ಲಿ ಹೇಗೆ ನಾನು ಮೇಲ್ ಬರ್ತೀನಿ ಅನ್ನೋ ವಿಶ್ವಾಸದಲ್ಲಿ ಮೊದಲು ನಾನು ಹೋಗಿ ರೆಡಿ ಆಗ್ತೀನಿ ಅಂತ ಹೋಗ್ತಾರೆ. ಈ ಕಡೆ ನಿಜವಾಗ್ಲೂ ಶ್ರೇಷ್ಠಾಗಿ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಇಷ್ಟು ಓವರ್ ಕಾನ್ಫಿಡೆನ್ಸಲ್ಲಿದ್ದಾನೆ ಶ್ರೇ ಅಂತ ಹೇಳಿ ಶ್ರೇಷ್ಠಾಗೆ ಅನ್ನಿಸ್ತದೆ. ತದನಂತರ ಇತ್ತ ಕಡೆ ಭಾಗ್ಯ ರಂಗೋಲಿ ಬಿಡ್ತಿರ್ತಾರೆ. ಹೊರಗಡೆ ರಂಗೋಲಿ ಬಿಡ್ತಾ ಇರಬೇಕಿದ್ರೆ ಇಲ್ಲಿ ಕುಸುಮರ್ ಕೂಡ ಬಂದ ತಕ್ಷಣ ಏನಮ್ಮ ಭಾಗ್ಯ ರಂಗೋಲಿ ಬಿಡ್ತಿದ್ಯಾ ಅಂದಾಗ, ಹೌದು ಅತ್ತೆ, ರಂಗೋಲಿ ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿ ಮೊದಲು ಮದುವೆ ವಿಷಯನ ಮದುವೆ ವಿಷಯವಾಗಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡಬೇಕಲ್ವ, ಇರಿ ನಿಮಗೆ ಕಾಫಿ ತಂದು ಕೊಡ್ತೀನಿ ಅಂತ ಹೊರಡ್ತಾರೆ. ಅಯ್ಯೋ ಇರಮ್ಮ, ನೀನು ಮೊದಲು ಈ ಕೆಲಸ ಮಾಡು, ಕಾಫಿ ತಂದು ಆಮೇಲೆ ಕೊಡುವಂತೆ ಅಂತ ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸುನಂದ ಕೂಡ ಬರ್ತಾರೆ. ನಿದ್ರೆನೇ ಬರೋದಿಲ್ಲ ನನಗೆ ಮಗಳು ಮದುವೆ ಅಂದಾಗಿದ್ದ ಅಂತ ಹೇಳಿ ಮದುವೆ ಬಗ್ಗೆನೇ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗೆ ಅಯ್ಯೋ ಬೀಗರು ಬಂದರು ಅಂತ ಹೇಳಿ ಮಾತನಾಡ್ತಿದ್ದಾರೆ. ಹೌದು, ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಶುರುವಾಗಿದೆ ಅಲ್ವಾ, ಅದೇ ವಿಷಯನ ಮಾತಾಡಬೇಕು ಅಂತ ನಾನು ನಿಮ್ಮ ಹತ್ರ ಬಂದಿದ್ದು ಅಂತ ಹೇಳ್ತಿದ್ದಾರೆ ಮೀನಾಕ್ಷಿ ಅವರು. ಅಣ್ಣ ಯಾವುದೇ ರೀತಿಲೂ ನಿಮಗೆ ತೊಂದರೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಆದರೆ ನಮ್ಮದು ಒಂದು ಹರಕೆ ಇತ್ತು, ಕಿಶನ್ನ ಮದುವೆ ಆಗಲಿ ಅಂತ ಹೇಳಿ ಹರಕೆ ಹೊತ್ಕೊಂಡಿದ್ದೆ. ಆದರೆ ಈಗ ಕಿಶನ್ ಮದುವೆ ಫಿಕ್ಸ್ ಆಗಿದೆ ಅಲ್ವಾ, ಅದಕ್ಕೋಸ್ಕರನೇ ಹರಕೆ ತೀರಿಸ್ಬೇಕಿತ್ತು ಅಂತ ಹೇಳ್ತಿದ್ದಾರೆ. ಏನು ಹರಕೆ ಏನು ಅಂತ ಕೇಳೋಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ಏನಿದು ಹೊರಗಡೆನೆ ನಿಂತು ಮಾತಾಡ್ತಿದ್ರಲ್ಲ, ಬನ್ನಿ ಒಳಗಡೆ, ಕನಿಕಾ ಮತ್ತು ಮೀನಾಕ್ಷಿ ಅವರೇ ಬನ್ನಿ ಅಂತದಾಗೆ, ಅಯ್ಯೋ ನಾನು ಮರ್ತೇ ಹೋಗ್ಬಿಟ್ಟ ಮಾತಿನ ಬರದಲ್ಲಿ ಬನ್ನಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಇಲ್ಲೇ ಮಾತಾಡೋಣ, ನನಗೂ ಕೂಡ ತಡ ಆಗ್ತದೆ ಅಂತ ಹೇಳ್ತಾರೆ. ಹೌದು ಏನು ಅಂದ ಹರಕೆ ಅಂತ ಹೇಳಿದ್ರಲ್ವ, ಏನು ಹರಕೆ ಅಂತ ಭಾಗ್ಯ ಕೇಳಿದಕ್ಕೆ ಅದು ಚಿನ್ನದಲ್ಲಿ ಕಿಶನ್ನ ತುಲಾಭಾರ ಮಾಡಿಸ್ಬೇಕಾಗಿದೆ ಅಂತ ಕನಿಕಾ ಹೇಳಿದಾಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ರ ನೀವು ಅಂತ ಹೇಳಿ. ನಂತರ ಇದೇನಿದು, ಚಿನ್ನ ಅಂದರೆ ಚಿನ್ನದಲ್ಲೇ ಆಗಬೇಕಿಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಬೆಳೆ ಕೂಡ ಆಗ್ಬೋದು ಅಂದಾಗ ಚಿನ್ನ ಬೆಳೆ ಅಂದರೆ ಇಲ್ಲೇ ಬಂದ್ಬಿಡುತ್ತೆ ಅನ್ನಂಗೆ ಮಾತಾಡ್ತೀಯಲ್ಲ, ದುಡ್ಡು ದುಡ್ಡಿನ ಬೆಲೆ ಗೊತ್ತಿದ್ಯಾ? ಬೆಲೆ ಗೊತ್ತಿಲ್ಲದವ್ರು ಅಷ್ಟು ಇಷ್ಟು ಸುಲಭವಾಗಿ ಮಾತಾಡೋಕ್ಕಾಗತ್ತೆ ಅಂತ ಸುಂದ್ರಿ ಮತ್ತು ಕುಸುಮ ಇಬ್ಬರು ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯಗೆ ಶಾಕ್ ಆಗ್ತದೆ. ಯಾರೂ ಏನು ಅವಸರ ಪಡಬೇಡಿ, ದಯವಿಟ್ಟು ನಾನು ಪೂರ್ತಿ ಮಾತು ಕೇಳಿ, ಇದನ್ನು ಅವೆರಡಕ್ಕೂ ಕೂಡ ನನ್ನ ಹತ್ರ ಆಲ್ಟರ್ನೇಟಿವ್ ಇದೆ. ನಾವು ಶ್ರೀಮಂತರು ಮದುವೆ ಆಗ್ತಾರೆ, ಖಂಡಿತವಾಗ್ಲೂ ಶ್ರೀಮಂತ ಮನೆಯಿಂದ ಹುಡುಗಿ ತರ್ಬೋದು ಅಂತ ಇಂಥ ಹರಕೆ ಹೊತ್ಕೊಂಡ್ಬಿಟ್ಟಿದ್ವಿ ಕಿಶನ್ಗೆ. ಬಟ್ ಏನು ಮಾಡೋದು, ಪೂಜಾನ ಇಷ್ಟಪಟ್ಬಿಟ್ಟ ನಮ್ಮ ಕಿಶನ್, ಅದೇ ಕಾರಣಕ್ಕೋಸ್ಕರ ಚಿನ್ನ ಬೆಳ್ಳಿ ಅಂತಾನ ಅಲ್ಲ, ಪಂಚಲೋಹದಿಂದ ಕೂಡ ಮಾಡಿಸ್ಬೋದು, ಇವತ್ತೇ ಆಗಬೇಕು ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಸುನಂದವ್ರಂತೂ ಇಲ್ಲ ಇದಾಗಲೇಬೇಕು ಅಂದಾಗ ಇದು ಯಾಕೋ ನಂಗೆ ಸರಿ ಕಾಣಿಸ್ತಿಲ್ಲ ಅಕ್ಕ, ಖಂಡಿತವಾಗ್ಲೂ ಅವರೆಲ್ಲ ಇಂಟೆನ್ಷನ್ ಇಟ್ಕೊಂಡೇ ಮಾಡ್ತಿದ್ದಾರೆ ಅಂತ ಅನಿಸ್ತದೆ ಅಂತ ಪೂಜಾ ಹೇಳಿದಾಗ ನನಗೂ ಹಾಗೆ ಅನಿಸ್ತದೆ, ಇದನ್ನು ಮಾಡೋದೇ ಬೇಡ ಅಂತ ಕುಸುಮ ಮತ್ತು ಸುಂದರಿ ಹೇಳ್ತಾರೆ. ಬಟ್ ಇಲ್ಲಿ ಅಮ್ಮ ಸುನಂದ ಮಾತ್ರ ಏನಿದು, ಅವರು ಚಿನ್ನ ಬೆಳ್ಳಿ ಅಲ್ಲ ಅಂದ್ರು ಪಂಚಲೋಹದಲ್ಲಿ ಮಾಡಿಸ್ಬೋದು ಅಂದ್ರಲ್ವಾ, ನಮ್ಮ ಒಳ್ಳೇದಕ್ಕೆ ತಾನೇ, ನಮ್ಮ ಮಗ್ಳಿಗೆ ಒಳ್ಳೇದಾಗತ್ತೆ ಪೂಜಾ ಕಿಶನ್ಗೆ ಅಂತ ಹೇಳಿ ಸುನಂದ್ ಅವರು ಹೇಳಿದಾಗ ಈ ಕಡೆ ಭಾಗ್ಯ ಕೂಡ ಸರಿ ಆಯಿತು ಅನ್ಕೋತಾರೆ. ನಂತರ ಇಲ್ಲಿ ಕನ್ನಿಕಾ ಮತ್ತು ಮೀನಾಕ್ಷಿ ಇಬ್ರು ಕೂಡ ಮನೆಗೆ ಹೋಗಿದ್ದಾರೆ. ಅತ್ತೆ ನೀವಂತೂ ಸೂಪರ್ ಬತ್ತೆ ಪ್ಲಾನ್ ಅಂದರೆ ನಿಮ್ಮ ಹತ್ರ ಇಟ್ಕೊಂಡು ಮಾಡಬೇಕು ನಾವು, ಖಂಡಿತ ಇದಕ್ಕೆ ಭಾಗ್ಯ ಒಪ್ಕೊಳ್ಳೋದಿಲ್ಲ ಅಂತೀರಾ ಅಂದಾಗ ಖಂಡಿತ ಭಾಗ್ಯ ಇದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಫೋನ್ ಕಾಲ್ ಬರುತ್ತೆ ಸುನಂದ್ ಅವರಿಂದ. ಖಂಡಿತ ನೀವು ಹೇಳಿದ್ರಲ್ವ ಪಂಚಲೋಹದಲ್ಲಿ ಮಾಡಿಸ್ಬೋದು ಅಂತ, ಖಂಡಿತ ನಾವು ತುಲಾಭಾರ ಮಾಡಿಸೋಕೆ ಒಪ್ಕೊಂಡಿದ್ವಿ, ಭಾಗ್ಯ ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾಳೆ, ಇದೇ ವಿಷಯ ಹೇಳೋಕೆ ಕಾಲ್ ಮಾಡಿದೆ ಅಂತ ಹೇಳಿ ಸುನಂದ್ ಅವರು ಹೇಳಿದ ತಕ್ಷಣ ಮೀನಾಕ್ಷಿ ಮತ್ತು ಇಲ್ಲಿ ಕನಿಕಾ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಅತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ತಾಂಡವ್ ಕೂಡ ಹೊರಡ್ತಿದ್ದಾರೆ. ಶ್ರೇಷ್ಠಗೆ ಖಂಡಿತ ಇವತ್ತು ಈ ಒಂದು ಪ್ರಾಜೆಕ್ಟ್ ತೊಗೊಂಡೇ ಬರ್ತೀನಿ ಅಂತ ಹೇಳಿ. ನಂತರ ಇಲ್ಲಿ ಶ್ರೇಷ್ಠ ಅನ್ಕೋತಿದ್ದಾಳೆ, ಏನಿಷ್ಟು ಓವರ್ ಕಾನ್ಫಿಡೆನ್ಸ್, ಇಷ್ಟು ಹೈ ಬಜೆಟ್ಗೆ ಒಪ್ಕೋತಾರೆ ಅನ್ಕೋತಾಳೆ. ಅಷ್ಟರಲ್ಲಿ ಶೌರ್ಯ ಅಲ್ಲೇ ಇರ್ತಾರೆ, ಅಲ್ಲೇ ಒಂದು ಫ್ಲ್ಯಾಟಲ್ಲಿ ಶೌರ್ಯ ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಹಾಗಾಗಿ ಇಲ್ಲಿ ಶೌರ್ಯ ಕೂಡ ಶ್ರೇಷ್ಠ ಜೊತೆ ಮಾತಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಶೌರ್ಯ ಆದ್ರೆ ಏನು ಮಾತಾಡ್ತಿರ್ಬೋದು? ಬಿಸ್ನೆಸ್ ಅಲ್ಲಿ ಪಾರ್ಟ್ನರ್ ಆಗುವಂತ ರಿಕ್ವೆಸ್ಟ್ ಮಾಡ್ಕೋತಿರ್ಬೋದಾ ತಾಂಡವ್ಗೋಸ್ಕರ, ಇಲ್ಲಿ ದುಡ್ಡುಗೋಸ್ಕರ ರಿಕ್ವೆಸ್ಟ್ ಮಾಡ್ಕೋತಿರ್ಬೋದಾ? ಅತ್ತ ಕಡೆ ತಾಂಡವ್ ನಿಜವಾಗ್ಲೂ ಕೂಡ ಸಕ್ಸಸ್ಫುಲ್ ಆಗ್ತಾರೆ. ಈ ಕಡೆ ಭಾಗ್ಯ ತನ್ನ ಸವಾಲನ್ನ ಹೇಗೆ ಸ್ವೀಕರಿಸಿ ಹೇಗೆ ಜಯಶಾಲಿ ಆಗ್ತಾರೆ, ಹೇಗೆ ಮೀನಾಕ್ಷಿ ಮುಂದೆ ಗೆಲ್ತಾರೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ.